ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB NEWS KANNADA. ನಾನು ಅಕ್ಷತಾ ಕುಲಕರ್ಣಿ. ಇದು ವಿಶೇಷ ಕಾರ್ಯಕ್ರಮ ಪಬ್ಲಿಕ್ ಪಂಚ್. ಈ ಪಬ್ಲಿಕ್ ಪಂಚ್ ಅಲ್ಲಿ ಇವತ್ತಿರುವಂತಹ ಟಾಪಿಕ್ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ. ಪ್ರತಿ ವರ್ಷ ಕೂಡ ಹೊಸ ವರ್ಷ ಬಂದೇ ಬರುತ್ತೆ. ಹೊಸ ವರ್ಷ ಬಂದಾಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿ ಏನೋ ಒಂದು ರೆಸೊಲ್ಯೂಷನ್ ಅನ್ನ ಹಾಕೊಂಡಿರ್ತೀವಿ. ಜಿಮ್ಗೆ ಹೋಗ್ತೀನಿ ಅಥವಾ ಓದ್ತೀನಿ, I A S coaching ಹೋಗ್ತೀನಿ, ಹಾಗೆ ಸಾಕಷ್ಟು ರೆಸೊಲ್ಯೂಷನ್ಗಳು ಇರುತ್ತೆ. ಹೋದ್ ವರ್ಷದ ರೆಸೊಲ್ಯೂಷನ್ ಅದು ಎಷ್ಟರ ಮಟ್ಟಕ್ಕೆ ಫಾಲೋ ಮಾಡಿದೀವಿ, ಅದ್ರ ಎಷ್ಟು ಎಷ್ಟರ ಮಟ್ಟಕ್ಕೆ ನಾವ್ ಅದನ್ನ ಕಾರ್ಯರೂಪಕ್ಕೆ ತಂದೀವಿ ಗೊತ್ತಿಲ್ಲ. ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದೆ ಎಲ್ಲವೂ ಕೂಡ ನಾನಿವತ್ತು ಕೇಳೋದಕ್ ಬಂದಿದ್ದೀನಿ ನೇರವಾಗಿ ಸಾರ್ವಜನಿಕರಿಗೆ. ಹಾಗಾಗಿ ನಾನು ಸಾರ್ವಜನಿಕರಿಗೆ ನ್ಯೂ ಇಯರ್ ರೆಸೊಲ್ಯೂಷನ್ ಏನಿದೆ ಅಂತ ಹೇಳಿ ಬನ್ನಿ ಕೇಳೋಣ. ಹೇಳಿ, ನ್ಯೂ ಇಯರ್ ರೆಸೊಲ್ಯೂಷನ್ ಏನ್ ಅನ್ಕೊಂಡಿದ್ದೀರಾ?
ಟ್ವೆಲ್ತ್ ರಿಸಲ್ಟ್ಸ್ ಎಲ್ಲ ಬರ್ತಾ ಇದೆ, ಬೋರ್ಡ್ಸ್ ಎಲ್ಲ. ಸೊ ಅದಕ್ಕೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು, ಕನ್ಸಿಸ್ಟೆಂಟ್ ಆಗಿರ್ಬೇಕು ಅಷ್ಟೇ, ಡಿಸಿಪ್ಲಿನ್.
ಓಕೆ, ಹೋದ್ ವರ್ಷ ಏನ್ ಅನ್ಕೊಂಡಿದ್ರಿ, ಏನಾಯ್ತು ಎಕ್ಸ್ಪೆಕ್ಟೇಷನ್ಸ್ ಎಲ್ಲ?
ಹೋದ ವರ್ಷ ಸ್ವಲ್ಪ ಸಣ್ಣ ಆಗ್ಬೇಕಂತ ಅನ್ಸ್ಕೊಂಡಿದ್ದೆ, ಸೊ it's fine, ಆಗಿದ್ದೀನಿ.
ವಾವ್, ಓಕೆ
ನೆಕ್ಸ್ಟ್ ಸ್ವಲ್ಪ ಓದ್ಬೇಕಷ್ಟೆ.
ಓಕೆ. ಹೋದ್ ವರ್ಷದ ಏನಾದ್ರೂ ಮೆಮೊರಿ ಇದೆಯಾ? Oh, this is the best memory in twenty twenty five ಅಂತ.
Birthday birthday and
birthday ಪ್ರತಿ ವರ್ಷ ಬರುತ್ತೆ.
okay, R C B winning the cup.
Wow,
Last year ನನ್ನ ರೆಸಲ್ಯೂಷನ್ ಜಸ್ಟ್ I I ಟಿಗೆ ಹೋಗ್ಬೇಕಂತಿತ್ತು, ಹೋಗಿದ್ದೀನಿ, that is done. So year just academics ಅಲ್ಲಿ ಇರಬೇಕು, ಬಾಡಿ ಮಾಡ್ಬೇಕಂತ.
the best memory in two thousand twenty five.
Best memory, yeah, after getting into I I T ನಾನು ಟ್ರಿಪ್ಗೆ ಹೋಗಿದ್ದೆ, ಅದು ಬೆಸ್ಟ್ ಮೆಮೊರಿ. ಹಿಲ್ ಮೇಲೆ ಹೋಗಿದ್ವಿ, ಅಲ್ಲಿ ಬೆಸ್ಟ್ ವ್ಯೂ ಇತ್ತು, ಚೆನ್ನಾಗಿತ್ತು.
ಓ,
ಕನ್ನಡ ಕಲಿತೀನಿ.
ಇನ್ನೊಂದ್ಸಲ, ಕನ್ನಡ ಕಲಿತೀನಿ.
ಕನ್ನಡ ಕಲಿತೀನಿ.
ವಾವ್,
ಏನಂತಂದ್ರೆ ಏನಿಲ್ಲ, ನಾನ್ ನನ್ನ ಮಗನ್ ನೋಡಕ್ ಹೋಗ್ಬೇಕು ನ್ಯೂಯಾರ್ಕ್ಗೆ, ಅಲ್ಲಿದ್ದಾನೆ.
ಓಕೆ,
ಸೊ ಈ ಸತಿ ವೀಸಾನು ಆಗಿದೆ. ಸೊ ಹೋಪ್ಫುಲಿ ಬಿಫೋರ್ ಏಪ್ರಿಲ್ ಹೊರಡ್ತೀವಿ ನಾವು. ನಾನು ನನ್ನ ವೈಫ್.
ವಾವ್, ಮಗನಿಗೆ ನೋಡ್ಬೇಕು ಅನ್ನೋದೊಂದು.
ಅಯ್ಯೋ, ತುಂಬಾ ಎರಡು ವರ್ಷ ಆಗೋಯ್ತು ನೋಡ. ಅವ್ನ್ ಎಂ ಎಸ್ ಮಾಡಿ ಅಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾನೆ. ಈಗ ನಾವಿಬ್ರೇನೆ, ಅದರಿಂದ ನೋಡ್ ನೋಡ್ಬೇಕು.
ಸರ್, ಲಾಸ್ಟ್ ಇಯರ್ ಏನಾದ್ರು ರೆಸೊಲ್ಯೂಷನ್ ಇತ್ತಾ? ಅದು ವರ್ಕೌಟ್ ಆಯ್ತಾ ಹೆಂಗೆ?
ಇಲ್ಲ, ಲಾಸ್ಟ್ ಇಯರ್ ಅಂತಂದ್ರೆ ಸಿ ಅಕೇಶನಲ್ಲಿ ನಾನು ಈ ಪಾರ್ಟಿ ಅಂತಂದ್ರೆ ಡ್ರಿಂಕ್ಸು ಅದೆಲ್ಲ ತಗೊಂತಾ ಇದ್ದೆ. ಸೊ ಲಾಸ್ಟ್ ಇಯರ್ ಎಲ್ಲಾನು ಬಿಟ್ಬಿಟ್ಟೆ ನಾನು. So nothing except lime juice ಬಿಟ್ಬಿಟ್ರೆ ಯಾವ್ದು.
Good good sir.
ಆಯ್ತು, ನಮ್ಗೂ ವಯಸ್ಸಾಯ್ತು. ನಾವು ಸಿಕ್ಸ್ಟಿ ಫೋರ್ ಬಾರ್ನ್ ಅಂತಂದ್ರೆ ನಾವೆಲ್ಲ ಜೋರಾಗಿ ಪಾರ್ಟಿಗಳೆಲ್ಲ ಮಾಡಿದೀವಿ ಹಿಂದೆ, college college school days, college days ಅಲ್ಲೆಲ್ಲ, ಏಯ್ಟೀಸ್ ನೈಂಟೀಸ್ ಅಲ್ಲಿ. ಈಗ ಆಯ್ತು.
The best memory sir ಹೋದ್ ವರ್ಷ?
ಬೆಸ್ಟ್ ಮೆಮೊರೀಸ್ ಅಂದ್ರೆ ಈ ಪ್ಲಾಜಾ, ಬ್ಲೂ ಮೂನ್ ಇವೆಲ್ಲ ನಮ್ಗೆ ಇಂಗ್ಲಿಷ್ ಮೂವೀಸ್ ಅಂತಂದ್ರೆ ಸಾಟರ್ಡೆ ಸಂಡೇ ಇಲ್ಲೇ ಇರ್ತಾ ಇದ್ವಿ ನಾವು ಯಾವಾಗ. ಈಗ ಎಲ್ಲಾನು ಯಾವ್ದು ಇಲ್ಲ. Galaxy, Rex, Blue Moon, Blue Diamond, Plaza, Ten Commandments ಎಲ್ಲ ಒಳ್ಳೊಳ್ಳೆ ಮೂವೀಸ್.
ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷ, ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ ಸರ್?
ಎಕ್ಸ್ಪೆಕ್ಟೇಷನ್ಸ್ ಅಂತಂದ್ರೆ ಏನು ಆ ಥರದ್ದು ಏನಿಲ್ಲ. ಅದೇ ನನ್ನ ಒಂದು ಕಾತರ ಏನಂತಂದ್ರೆ ಮಗನ್ ನೋಡ್ಕೊಂಡು ಬರ್ಬೇಕು ಅಂತ.
ಓಕೆ
We have got a nice flat at Bannerghatta, Nandi Citadel ಅಂತ ಅಲ್ಲಿ.
ಏನು ಇಲ್ಲ ಮೇಡಮ್, ನಾವ್ ಏನ್ ರೆಸಲ್ಯೂಷನ್ ತಗೊಂತೀವಿ, ಆಮೇಲೆ ಏನು ಫಾಲೋ ಮಾಡಲ್ಲ, ಏನು ತಗೊಂತಾ ಇಲ್ಲ, ಅದಕ್ಕೋಸ್ಕರ.
ನೀವು ಫಾಲೋ ಮಾಡಲ್ವಾ ಸರ್?
ನಾವು ಮಾಡೋದೇ ಇಲ್ಲ ಮೇಡಮ್.
ಓಕೆ, ಅಲ್ಲ, ಹೋದ್ ಸತಿ ಏನ್ ರೆಸೊಲ್ಯೂಷನ್?
ಏನು ತಗೊಂಡಿಲ್ಲ ಮೇಡಮ್, ಅದಕ್ಕೋಸ್ಕರ ಬಿಟ್ಬಿಟ್ಟಿದ್ದೀನಿ. ಫೈವ್ ಇಯರ್ಸ್ ಮುಂಚೆ ಎಲ್ಲ ಬಿಟ್ಬಿಟ್ಟಿದ್ದೀನಿ.
ಎರಡ್ ಸಾವಿರದ ಇಪ್ಪತ್ತಾರು ಎಷ್ಟು ಖುಷಿ ಇದೆ ಸರ್?
ಏನು ಖುಷಿ ಇಲ್ಲ, ಏನಿಲ್ಲ.
ಏನು ಇಲ್ಲ.
ಏನಂತ ಖುಷಿ ಇಲ್ಲ ಮ್ಯಾಮ್, ಎಲ್ಲ ಕೆಲಸ ಮಾಡೋದೇ ಖುಷಿ. ಡೈಲಿ ಕೆಲ್ಸಕ್ಕೇ ಹೋಗ್ತಿದೀವಿ.
ಸೊ ಹೋದ್ ವರ್ಷ ಏನ್ ಅನ್ಕೊಂಡಿದ್ರಿ? ಏನಾದ್ರು ಆಯ್ತಾ? ಹೊಸ ವರ್ಷ ಅಂತ ಇದು ಮಾಡ್ಬೇಕು ಅಂತ ರೆಸೊಲ್ಯೂಷನ್?
ಯಾವ್ದು ಆಗಿಲ್ಲ.
ಈಗ ನೆಕ್ಸ್ಟ್ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ವಾ?
ಚೆನ್ನಾಗೇ ಏನೋ ಫ್ಯೂಚರ್ ಅಲ್ಲಿ ಅಚೀವ್ ಮಾಡ್ಬೇಕು ಅಷ್ಟೇ.
ಬೆಸ್ಟ್ ಮೆಮೊರಿ ಹೋದ್ ವರ್ಷದಲ್ಲಿ?
ಸೆಕೆಂಡ್ ಸೆಮ್ ಅಲ್ಲಿ ಪಾಸ್ ಆದ ಅಷ್ಟೇ.
ಹಾ?
ಅದು ಬಿ ಕಾಮ್ದು ಸೆಕೆಂಡ್ ಸೆಮ್ ಅಲ್ಲಿ ಪಾಸ್ ಆದ, ಅದೊಂದು ಖುಷಿ ಅಷ್ಟೇ. ಯಾಕಂದ್ರೆ ಒಂದು ಅರಿಯರ್ ಇಕ್ಕಿಲ್ಲ, ಪಾಸ್ ಆಗಿದೆ ಅಷ್ಟೇ.
ಏ- ಏನಂದ್ರೆ ಏನಂದ್ರೆ?
ಒಂದು ಅರಿಯರ್ ಇಕ್ಕಿಲ್ಲ, backlogs.
ಹಾ ಹಾ Okay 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 understood.
ಅದಕ್ಕೆ ದಿನ ಪಾಸ್ ಆಗಿದೆ, ಅದು ಒಳ್ಳೆ ಒಂದು ವಿಷಯ ಅಷ್ಟೇ. ಆ ಒಂದು ಖುಷಿ ಇತ್ತು ಟೂ ತೌಸಂಡ್.
ಹಾ, ಎರಡ್ ಸಾವಿರದ ಇಪ್ಪತ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಹೇಗಿತ್ತು?
Okay, okay, ups and downs, but twenty twenty-six will be better, I guess.
ಹಾ ಹಾ ಏನ್ ರೆಸೊಲ್ಯೂಷನ್ ಇದೆ? ಏನ್ ಮಾಡ್ಬೇಕು ಅನ್ಸುತ್ತೆ two thousand?
Resolution twenty-five crores business. <laughs> Because currently we have done only twelve crores, so twenty-five crores business we are planning. That is only the resolution.
Okay, ಏನು ಬೆಸ್ಟ್ ಮೆಮೊರಿ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ?
twenty-five, my sister got married.
Wow.
So that is a good memory that I will take forward, because that was an intercaste marriage which took for ten years, but now she's married.
Good health, happiness, love.
Kannada ಕಲಿತೀನಿ.
Kannada ಕಲಿತೀನಿ.
ವಾವ್.
Thank you. Very nice.
ಆ, ನಾನ್ ಅನ್ಕೊಂಡಿದ್ದು ಲೈಕ್ ಯಾರೆಲ್ಲ ನಮಗೆ ಅಂತ ಇರ್ತಾರೆ ಅವರಿಗೋಸ್ಕರ ಮಾತ್ರ ಇರ್ಬೇಕು. ಲೈಕ್ ಇಷ್ಟು ವರ್ಷ ಹೆಂಗಿದೀವಿ ಅಂದ್ರೆ ಯಾರ್ ನಮ್ಮವರಲ್ಲ ಅವರಿಗೋಸ್ಕರನು ನಾವು ಸ್ಯಾಕ್ರಿಫೈಸ್ ಲೈಕ್ ಇದ್ವಿ. ಈಗ ನಮಿಗೋಸ್ಕರ ಯಾರು ಇರ್ತಾರೆ ಅವರಿಗೋಸ್ಕರ ಮಾತ್ರ ಇರ್ಬೇಕು. ಸೊ ಸ್ವಲ್ಪ ನಮ್ ನಮ್ ಸೆಲ್ಫಿಶ್ ಸೆಲ್ಫ್ ಹೆಲ್ತ್ ಅದೆಲ್ಲ ನೋಡ್ಕೋಬೇಕು. ಸೊ ಸೆಲ್ಫ್ ಥಿಂಗ್ಸ್ ನ ಕಲಿಬೇಕು ಅಂತ ಅನ್ಸುತ್ತೆ.
ಹಾ. ಹಾ, ಎಲ್ಲಾರಿಗೂ ಪ್ರೀತಿ ಮಾಡೋ ಬದಲು ಫಸ್ಟ್ ನಮಗ್ ನಾವು ಪ್ರೀತಿ ಮಾಡೋಣ, ನಮಗ್ ನಾವು ಕಾನ್ಸಂಟ್ರೇಟ್ ಮಾಡೋಣ.
ಯಾ, ಫಸ್ಟ್ ನಮಗ್ ನಾವು ಮಾಡೋಣ. ಫಸ್ಟ್ ನಾವು ಬೆಳೆಯೋಣ, ಆಮೇಲೆ ಎಲ್ಲರನ್ನು ಬೆಳ್ಸೋಣ.
Wow Lavanya, Nice.
Thank you.
ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಬೆಸ್ಟ್ ಮೆಮೊರಿ ಏನಿದೆ?
ನನ್ಗೊಂದ್ ಕಂಪ್ನಿ ಸಿಕ್ಕಿದೆ, ಒಂದ್ ಒಳ್ಳೆ ಗ್ಯಾಂಗ್ ಸಿಕ್ಕಿದೆ. This is the best memory.
Wow,
In
we can dance, we can dance, I will join you.
It's okay, fine.
ಯಾವ ಊರ್ ನಿಮ್ದು?
Davanagere.
Davanagere. ಬೆಣ್ಣೆ ದೋಸೆ.
ಆ, ಬೆಣ್ಣೆ ದೋಸೆ.
ನೈಸ್ ಲಾವಣ್ಯ, ಈ ವರ್ಷ ತುಂಬಾ ಖುಷಿಯಾಗಿರ್ಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಜೊತೆಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನೀವು ಎಲ್ರಿಗೂ ಎಷ್ಟು ಪ್ರೀತಿ ಮಾಡ್ತೀರಾ ಅದಕ್ಕಿಂತ ದುಪ್ಪಟ್ಟು ನಿಮಗ್ ನೀವು ಪ್ರೀತಿ ಮಾಡಿ, ಓಕೆನಾ?
Thanks.
Thank you.
ತುಂಬಾ ಖುಷಿ ಇದೆ. I mean ಚೆನ್ನಾಗಿದೆ, ಸೂಪರ್.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು the best memory?
Twenty five ಅಲ್ಲಿ ಬೆಸ್ಟ್ ಮೆಮೊರಿಯಾ? ಜಾಬ್ ಸಿಕ್ಕಿದೆ, ಅದೇ ಹ್ಯಾಪಿ.
ಓಕೆ, ಯಾವ ನಿಮ್ದು?
ಹಾ?
ಯಾವ ಊರ್ ನಿಮ್ದು?
ನಮ್ದು basically Andhra Pradesh.
Andhra Pradesh. Okay, no problem. ತುಂಬಾ ಚೆನ್ನಾಗಿ ಕನ್ನಡನೂ ಮಾತಾಡ್ತಾ ಇದ್ದೀರಾ. ಹಾಗೆ ಈಗ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಂದು ಮಾಡ್ಬೇಕು ಅಂತ ಹೇಳಿ ರೆಸೊಲ್ಯೂಷನ್ ಹಾಕೊಂಡಿರ್ತಾರೆ ಗೊತ್ತಾ, ಆತರ ನೀವೇನಾದ್ರೂ ಹಾಕೊಂಡಿದ್ದೀರಾ ಅಥವಾ ಜಾಬಿಗೆ ಸೇರ್ಕೊಂಡಿದ್ದೀರಾ? ಏನೆಲ್ಲ ಪ್ಲಾನ್ಸ್ ಇದೆ?
ಬೇಸಿಕಲಿ ನಾನೇನ್ ಪ್ಲಾನ್ ಮಾಡ್ಕೊಳ್ಳಲ್ಲ, ಸೊ ಗೋ ವಿತ್ ಫ್ಲೋ ಅನ್ನೋ ತರ ಇರ್ತೀನಿ.
Go with flow.
ತುಂಬಾ ಆಕ್ಸಿಡೆಂಟ್ಸ್ ಆಗಿದೆ. ಅಂದ್ರೆ ಈಗ ಏರ್ ಇಂಡಿಯಾ ಆಗಿರ್ಬೋದು, ಪಹಲ್ಗಾಮ್ ಆಗಿರ್ಬೋದು, ಒಂದು ಬಸ್ ಟ್ರಾಜಿಡಿ ಆಗಿರ್ಬೋದು, ತುಂಬಾನೇ ಆಕ್ಸಿಡೆಂಟ್ಸ್ ಆಗಿದೆ. ಹೋಪ್ಫುಲಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ತುಂಬಾ ಆತರ ಆಗಲ್ಲ ಅನ್ಕೋತೀನಿ. ಎಲ್ಲರೂ ಖುಷಿಯಾಗಿರ್ಲಿ, ಪೀಸ್ಫುಲ್ ಆಗಿರ್ಲಿ ಅಂತ ನಾನ್ ಹಾರೈಸ್ತೀನಿ. ಸೊ ತುಂಬಾ ಚೆನ್ನಾಗಿದೆ, ಎಕ್ಸೈಟಿಂಗ್ ಆಗಿದೆ ಈ ವರ್ಷ.
Okay
so ತುಂಬಾ ಲೆಸನ್ಸ್ ಕಲ್ತ್ಕೊಂಡ್ವಿ ನಾವ್. ಆಕ್ಚುಲಿ ತುಂಬಾ ಮಿಸ್ಟೇಕ್ಸ್ ಮಾಡಿದ್ವಿ, ಲೆಸನ್ಸ್ ಎಲ್ಲ ಕಲ್ತ್ಕೊಂಡ್ವಿ. ಸೊ ಮೇ ಬಿ ಚೆನ್ನಾಗಿ ಮಾಡ್ತೀವಿ ಅಂತ ನಾನ್ ಅನ್ಕೋತೀನಿ. ಎವ್ರಿವೇರ್
okay personal ಆಗಿ ಎರಡ್ ಸಾವಿರದ ಇಪ್ಪತ್ತಾರರ ರೆಸೊಲ್ಯೂಷನ್ ಏನಾಗಿರುತ್ತೆ?
ಆ ಎಲ್ಲಾ ರೀತಿಯಿಂದ ಗ್ರೋ ಆಗ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಎಮೋಷನಲಿ, ಫೈನಾನ್ಷಿಯಲಿ, ಫ್ರೆಂಡ್ಶಿಪ್ ವೈಸ್ ಅಥವಾ ರಿಲೇಶನ್ಶಿಪ್ ಆಗಿರ್ಬೋದು, ಎಲ್ಲಾ ಕಡೆನೂ. So everywhere I want everybody to be very happy ಅಷ್ಟೇ. Yeah, so
two thousand twenty five ಅಲ್ಲಿ ಓಕೆ ತುಂಬಾ ಆಕ್ಸಿಡೆಂಟ್ಸ್ ಆಗಿದೆ, ತುಂಬಾ ನೋವುಗಳು ಕಂಡಿದೀವಿ.
ಹಾ. ಹಾ.
ಓಕೆ, ಬಟ್ ಆದ್ರೂ ಒಂದೇನೋ ಮೆಮೊರೇಬಲ್ ಇವೆಂಟ್ ನಿಮ್ ಲೈಫ್ ಅಲ್ಲಿ ಏನಾದ್ರೂ ಆಗಿದ್ಯಾ?
ಹಾ, ವರ್ಲ್ಡ್ ಕಪ್ ಇಂಡಿಯಾ ವಿನ್ ಆಯ್ತಲ್ವಾ, ವಿಮೆನ್ ವರ್ಲ್ಡ್ ಕಪ್ ವಿನ್ ಆಗಿದ್ದು ತುಂಬಾ ಹ್ಯಾಪಿಯೆಸ್ಟ್ ಮೂಮೆಂಟ್ ನನ್ಗೆ ಅದು.
ಓಕೆ,
ಆಮೇಲೆ ಎಷ್ಟೊಂದು ಸಾಧನೆ ಆಗಿದೆ ಇಂಡಿಯಾ ಇಂದ. I think it is very good, ಒಳ್ಳೆ ಪ್ರೋಗ್ರೆಸ್ ಆಗಿದೆ.
Okay, Kannada ಕಲಿತೀನಿ, ಹ್ಯಾಪಿ ನ್ಯೂ ಇಯರ್.
More happy moments.
ಕಳ್ಳ ಕನ್ನಡ ಕಲಿತೀನಿ, ಹ್ಯಾಪಿ ನ್ಯೂ ಇಯರ್.
ಎರಡ್ ಸಾವಿರದ ಇಪ್ಪತ್ತೈದು ಚೆನ್ನಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಇನ್ನೂ ಚೆನ್ನಾಗಿರ್ಲಿ ಅಂತ.
ಏನ್ ಮೆಮೊರಿ ಇದೆ ಸರ್ ಎರಡ್ ಸಾವಿರದ ಇಪ್ಪತ್ತೈದು?
ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನನ್ನ ಮಗ ಬಂದಿದ್ದಾನೆ, ಮದ್ವೆ ಆಗಿದೆ ನನ್ಗೆ, ನನ್ನ ಮಗ ಹುಟ್ಟಿದಾನೆ.
ಹ್ಮ್
ಅದೊಂದು ಗಿಫ್ಟ್ ನನಗೆ ಎರಡ್ ಸಾವಿರದ ಇಪ್ಪತ್ತೈದು. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇನ್ನೊಂದು ಗಿಫ್ಟ್ ಬರುತ್ತೆ, ನನ್ನ ಮಗ ಬರ್ಲಿ ಅಂತ. ಆ, ಮತ್ತೆ ಚೆನ್ನಾಗ್ ಆಗ್ಲಿ, ನಾವೆಲ್ಲ ದೇವ್ರು ಚೆನ್ನಾಗಿಟ್ಟಿರ್ಲಿ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಂದೊಂದು ಐದ್ ಲಕ್ಷ ಸಾಲ ಇದೆ, ಅದ್ ಐದ್ ಲಕ್ಷ ಸಾಲ ಮುಟ್ಸಿ ಮತ್ತೆ ಒಂದ್ ಐದ್ ಲಕ್ಷ ಮಾಡ್ಬೇಕು. ಅದ್ ಮಾಡಿ ಒಂದ್ ಹತ್ ಲಕ್ಷ ಮಾಡಿದ್ರೆ ಸಾಕು. ಐದ್ ಲಕ್ಷ ಮುಟ್ಟಿ ಐದ್ ಲಕ್ಷ ಆಗ್ಬೇಕು.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಐದ್ ಲಕ್ಷ ಸಾಲ ಇತ್ತು, ಅದು ಇಪ್ಪತ್ತಾರರಲ್ಲಿ ತೀರಿಸ್ಬೇಕಂತೆ, ಮತ್ತೆ ಐದ್ ಲಕ್ಷ ಸಾಲ ಮಾಡ್ಬೇಕಂತೆ.
ಹಾ ಹೌದು, ಅದೊಂದ್ ಐದ್ ಲಕ್ಷ ಸಾಲ ಮಾಡಿ ಮತ್ತೆ ಅದೇ ಕಂಟಿನ್ಯೂ ಮಾಡ್ಕೊಂಡು ಹಂಗೆ ಹೋಗೋದು.
ಓಕೆ, ರೆಸೊಲ್ಯೂಷನ್ ಮಾತ್ರ ಪ್ರತಿ ವರ್ಷ ಚೇಂಜ್ ಆಗಲ್ಲ.
ಚೇಂಜ್ ಆಗಲ್ಲ, ಅದೇ ಇರುತ್ತೆ.
ಏನಿಲ್ಲ ಮೇಡಮ್, ಹೆಣ್ಣಾಳ್ ನೋಡ್ಕೊಂಡು ಆರಾಮಾಗಿರೋದಷ್ಟೇ.
ಆ?
ಹುಡುಗಿರ್ ನೋಡ್ಕೊಂಡು ನೋಡ್ಕೊಂಡು ಆರಾಮಾಗಿರೋದಷ್ಟೇ.
ಪ್ರತಿ ವರ್ಷ ಇದೇ ರೆಸೊಲ್ಯೂಷನ್ ಅಥವಾ ಚೇಂಜ್ ಆಗುತ್ತಾ?
ಇಲ್ಲ, ಚೇಂಜ್ ಆಗುತ್ತೆ ಮೇಡಮ್. ಸ್ವಲ್ಪ ನಮ್ ನಮ್ಗೆ ಮೈಂಡ್ ಸೆಟ್ ಹೆಂಗ್ ಹೋಗುತ್ತೆ ಹಂಗಾಗುತ್ತೆ.
ಹೌದು, ಸದ್ಯಕ್ಕಂತೂ ಹುಡುಗಿರಿಗೆ ನೋಡ್ಬೇಕು, ಅದೇ ರೆಸೊಲ್ಯೂಷನ್.
ಇದು ಇದೊಂದು ವರ್ಷ ಮಾತ್ರ ಹಂಗೆ ಇರುತ್ತೆ. ಅದೊಂದೇ ಡೆಸ್ಟಿನೇಷನ್ ಇದ್ದಂಗ ಅದೊಂದು.
Sir
ಆ ಹೊಸ ವರ್ಷ ಬರ್ತಿರ್ತದೆ, ಆ ಹಳೆ ನೆನಪುಗಳು ಹೋಗ್ತವೆ, ಹೊಸ ನೆನಪು ಬರ್ತವೆ. ಹಳೆ ನೆನಪಲ್ಲಿ ಒಂದು ಕೆಟ್ಟೊಂದಾಗಿರ್ತದೆ, ಮುಂದಿನ ಸ್ವಲ್ಪ ಅದನ್ನ ಚೇಂಜ್ ಆಗಿ ಒಳ್ಳೇದಕ್ಕೆ ಕನ್ವರ್ಟ್ ಆಗಿಲ್ಲ ಅಂತ ಆಶಿಸ್ತಿರ್ತೀವಿ ನಾವು. ಕೆಲವೊಂದು ಆಸೆ ಇರ್ತವೆ ಇಪ್ಪತ್ತೈದರಲ್ಲಿ, ಅದನ್ನ ಅಲ್ಲಿ ನೆರವೇರ್ಸೋ ಅನ್ನೋದು ಮಾತ್ರ ಗೋಲ್ ಇರ್ತೈತೆ, ಅದೊಂದು ಆಸೆ ಇರ್ತೈತೆ. ಅದೇ ತರ ಆಗಿರ್ಲಿ ಅಂತ, ಚೆನ್ನಾಗ್ ಆಗಿದೆ ಇಷ್ಟು ವರ್ಷ ಹಿಂದಿದ್ದು, ಮುಂದಿನ ಭವಿಷ್ಯ ಸಹ ಚೆನ್ನಾಗಿರ್ತದಂತ ಆಸೆದಿಂದ ಎರಡ್ ಸಾವಿರದ ಇಪ್ಪತ್ತಾರರ ಕಂಪ್ಲೀಟ್ ಆಗಿ welcome ಮಾಡ್ತಾ ಇದೀವಿ.
ನೋಡಿ ಮೇಡಮ್, ಜೀವನ ಅನ್ನೋದು ನಾವ್ ಯಾವತ್ತೂ ಇದು ಕಾಲ್ಪನಿಕ, ನಾವಾಗ ನಾವು ಯೋಚನೆ ಮಾಡಿ ಹುಟ್ಟಿಲ್ಲ. ಸೊ ಹುಟ್ಟು ಸಾವು ಬದುಕಿನ ಎರಡು ಕ್ಷಣಗಳು, ಎರಡೂ ಬಂದಾಗ ಸಂತೋಷದಿಂದ ಇರ್ಬೇಕು. ಸೊ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬರೋ ದಿನಗಳು ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ ಅಷ್ಟೇ.
okay, two thousand twenty five ಅಲ್ಲಿ the best memory ಅಂದ್ರೆ ಏನ್ ನಿಮ್ಗೆ?
ನನ್ ಲವರ್ ಕೈ ಕೊಟ್ಟೋದ್ಲು, ಅದು ಒಳ್ಳೆ ಮೆಮೊರಿ. ಅದು ಬಿಟ್ಟೋದ್ರೆ ಖುಷಿ ಆಯ್ತು, ನಮ್ಗೆ ಹೊಸಬ್ರು ಸಿಗ್ತಾರೆ, ಹೊಸ ಜೀವನ ಸಿಗತ್ತೆ, ಹೊಸ ಕಾಲಾವಕಾಶ ಸಿಗತ್ತೆ. ಬಿಟ್ಟೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕಿಂತ ಆರಾಮಾಗಿರೋದು ಜೀವನದ ಒಂದು ಸಂಕೇತ ಅಂತ ಅನ್ನಿಸ್ತು. ಮುಂದೆ ಏನಾದ್ರೂ ಪ್ರಶ್ನೆ ಇದೆಯಾ?
ಸರ್, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಅಥವಾ ಈಗ್ಲೇ ಸಿಕ್ಕಿದಾರಾ ಅಥವಾ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಸಿಗ್ಬೇಕು ಅಂತ?
ಹೇಳಿ. ಇಲ್ಲ ಮೇಡಮ್, ನಾವ್ ಯಾವತ್ತು ಸಾವು ಪ್ರೀತಿ ಇದೆರಡಿಂದ ಹುಡ್ಕೊಂಡು ಹೋಗ್ಬಾರ್ದು. ಅದು ಬಂದಾಗ ಬಯಸದೆ ಬರುವ ಭಾಗ್ಯ, ಅದನ್ನ ನಾವು ತಗೋಬೇಕು. ಏನ್ ತೊಂದ್ರೆ ಇಲ್ಲ, ಬಂದಾಗ ಬರ್ಲಿ. ನಾನ್ ಯಾರು ಹುಡುಕ್ತಾ ಇಲ್ಲ, ಬಂದಿದವ್ರು ಬಿಟ್ಟು ಹೋಗಿದ್ದಾರೆ, ಯಾರು ಬನ್ನಿ ಅಂತ ನಾನು ಹುಡುಕ್ತಾ ಇಲ್ಲ. ಸಿಕ್ಕುವಾಗ ಸಂತೋಷ, ಸಿಕ್ಕದೆ ಇರುವಾಗ್ಲೂ ಸಂತೋಷವಾಗೇ ಇದ್ದೀನಿ. ಒಂಟಿ ಜೀವ ಸದಾಶಿವ.
ಅಣ್ಣ
ಮುಂದೇನಾದ್ರು? Thank you madam. ಹೊಸ ವರ್ಷದ ಶುಭಾಶಯಗಳು ತಮ್ಮ ತಮಗೂ ತಮ್ಮ ನ್ಯೂಸ್ ಚಾನೆಲ್ಗೂ ನನ್ನ ಕಡೆಯಿಂದ ಹೃದಯಪೂರ್ವವಾದ ಒಂದು ಅಭಿನಂದನೆಗಳು. ತಾವು ಹಿಂಗೆ ಒಳ್ಳೆ ಶೋಗಳನ್ನ ಮಾಡ್ತಾ ಇರಿ, ಜನರನ್ನ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರಿ, ಜನರನ್ನ ಸೇರಿಸ್ತಾ ಇರಿ. ಒಂದಿನ ನೀವು ಸಕ್ಸಸ್ಫುಲ್ ಆಗಿ ಒಳ್ಳೆ ಇದ್ರಲ್ಲಿ ಬರ್ತೀರಾ ಅಂತೇಳಿ ನಿಮ್ಮ ಚಾನೆಲ್ಗೋಸ್ಕರ ನಾನು ಕಳಕಳಿಂತಿಯ ವಿನಂತಿಯನ್ನ ಮಾಡ್ತಾ ಇದ್ದೀನಿ. Thank you.
ಏನಿದೆ ಅಂದ್ರೆ, yeah, want to be want to follow good diet, want to be healthy and take care of my two daughters and <laughs> you can ask my daughter.
ಮೂರ್ ಒಂದು ವರ್ಷ.
ಓಕೆ ಸರ್, ಹೋದ್ ಸತಿ ಏನ್ ರೆಸೊಲ್ಯೂಷನ್ ತಗೊಂಡಿದ್ರಿ? ಏನಾದ್ರು ವರ್ಕ್ ಆಯ್ತಾ ಅಥವಾ ಈ ಸತಿ ತಗೊಳ್ತೀರಾ?
ಯಾ, ಹೋದ್ ಸತಿ resolution, like say, to go places out of country, but we did it back before to twenty twenty two were in U S, but ನಮ್ಮ ಕಂಟ್ರಿನ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿರ್ಲಿಲ್ಲ. ಸೊ ಎಷ್ಟು, yeah, this year twenty twenty five we we covered, like say, North India I covered. So but still lot of places are left, like Rajasthan, Gujarat and Madhya Pradesh. So we are planning for the <laughs> come upcoming year. Yeah.
New year ಹೇಗಿದೆ ಈ ಸತಿ ಎರಡ್ ಸಾವಿರದ ಇಪ್ಪತ್ತಾರು?
ನಂದೇನಿಲ್ಲ, ಮಕ್ಳು ಚೆನ್ನಾಗಿರ್ಬೇಕು, ಚೆನ್ನಾಗಿ ಓದ್ಬೇಕು, ಅವ್ರದ್ದೇ ಮಕ್ಳದೇ ಎಲ್ಲ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ best memory?
Best memory twenty five ಅಲ್ಲಿ ಟ್ರಿಪ್ಸ್, ತುಂಬಾ ಟ್ರಿಪ್ಸ್ ಮಾಡಿದ್ವಿ, ಅದೇ ಸ್ವೀಟ್ ಮೆಮೊರೀಸ್.
ಮಂಗಳು, ಏನ್ ಹೆಸರು?
ಯಶಿಕಾ ಅಂತ.
ಓಕೆ ಯಶಿಕಾ, ಎವ್ರಿ ಇಯರ್ ಏನೋ ಒಂದ್ ಅನ್ಕೊಂಡಿರ್ತೀವಲ್ಲ, ಈ ಇಯರ್ ಚೆನ್ನಾಗಿ ನಾನು ಏನೋ ಮಾಡ್ಬೇಕು ಅಂತ. ಈ ಈ ಸತಿ ಏನಿದೆ ರೆಸೊಲ್ಯೂಷನ್?
ಓಕೆ, ಆನೆಸ್ಟ್ಲಿ ನಾನು ಪ್ರತಿ ವರ್ಷ ಏನು ರೆಸೊಲ್ಯೂಷನ್ಸ್ ಇಡಕ್ ಹೋಗಲ್ಲ. ಲೈಕ್ ಟೈಮ್ ಹೋಗೇ ಹೋಗುತ್ತೆ. ನಾನು ಅನ್ಕೊಂಡ್ರೆ ಏನೂ ಆಗಲ್ಲ ಅಂತ ಗೊತ್ತು, ಸುಮ್ಮನೆ ಇಡ್ತೀನಿ ಅಷ್ಟೇ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಸ್ಟ್ ಮೆಮೊರಿ ಏನಿದೆ?
ನನ್ ಮಿಡ್ ಟರ್ಮ್ಸ್ ಮಾರ್ಕ್ಸ್ ಚೆನ್ನಾಗಿ ಬಂತು, ಅದಕ್ಕಷ್ಟೇ.
ಓಕೆ,
I got a ninety two percent. I know I will try my best to improve in the future.
ನೋಡಿದ್ರಲ್ಲ ವೀಕ್ಷಕರೇ, ನಾವು ನ್ಯೂ ಇಯರ್ ರೆಸೊಲ್ಯೂಷನ್ ಏನು ಅಂತ ಹೇಳಿ ಜನಕ್ಕೆ ಕೇಳ್ತಾ ಇದ್ವಿ. ಅವರು ಸಾಕಷ್ಟು ಫನಿಯಾಗಿ ಆನ್ಸರ್ ಮಾಡಿದ್ರು, ಕೆಲವರು ತುಂಬಾ ಸೀರಿಯಸ್ ಆಗಿ ಆನ್ಸರ್ ಮಾಡಿದ್ರು. ನಮ್ಗಂತೂ ಒಟ್ನಲ್ಲಿ ಖುಷಿ ಆಯ್ತು ಜನರ ಅಭಿಪ್ರಾಯವನ್ನ ತಿಳ್ಕೊಂಡು. ಆ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ ಪಬ್ಲಿಕ್ ಪಂಚ್. ನೀವು ನೋಡ್ತಾ ಇರಿ BB NEWS KANNADA, ಇದು ಕನ್ನಡಿಗರ ಪ್ರತಿಧ್ವನಿ.